ಸ್ವಂತ ದುಡಿಮೆನ ಮಲ್ತೊಂದು ದುಡಿಮೆದ ಮೂಲಕ ಅಕಲ್ನ ಜೀವನದೊಟ್ಟಿಗೆ ಸಮಾಜದ ಜೀವನಗಳ ಶಕ್ತಿ ಆವಡು ಪನ್ಪುನಚಿತ್ನ ಒಂಜಿ ಉದಾತ್ತ ಚಿಂತನೆ ಪುನಚಿತ್ನ ಒಂಜಿ ಸಂಘಟನೆ ಇತ್ತಂದ ಅವು ರಾಜಕೇಸರಿ ಟ್ರಸ್ಟ್ ಅಂತ ಬಂದ್ರೆ ಭಾರಿ ಸಂತೋಷನ ಪಡಪೆ. ಪ್ರತಿ ಇಲ್ಲದ ಜೋಕುಲ್ಲ ಎಡ್ಡೆ ರೀತಿದ ವಿದ್ಯಾವಂತರಾದ ಸಮಾಜದೊಂಜಿ ಎಡ್ಡೆ ವ್ಯಕ್ತಿಲಾದ ಬದುಕದು ಬಾಳೋಡು ಪನ್ಪುನಂಚಿತ್ನ ಕಲ್ಪನೆಗೆ ಇನಿ ಶಕ್ತಿ ಆಪುನಂಚಿತ್ನ ಕೆಲಸನ ರಾಜಕೇಸರಿ ಸಂಘಟನೆ ಇನಿ ಮಲ್ತೊಂದು ಪುನಮೂಲು. ನಿಕಲೊಟ್ಟಿಗೆ ರಾಜಕೇಸರಿ ಸಂಘಟನೆ ಮಲ್ಪುನಂಚಿನ ಪ್ರತಿ ಕಾರ್ಯಕ್ರಮಗಳ ಯಾಲ್ನ ನಿಕಲೊಟ್ಟಿಗೆ ಪೂರ್ಣ ಸಹಕಾರ ಕೊರ್ಪುನಂಚಿನ ಕೆಲಸನೇ ಏಪಲ ಮಲ್ಪೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಒಂದು ನೀರಿನ ಬಾಟಲಿಯನ್ನು ಬಸ್ ನಿಲ್ದಾಣಗಳಲ್ಲಿ ಮಾರಿ ಅದರಲ್ಲಿ ಬಂದಂತಹ ಲಾಭಾಂಶದಲ್ಲಿ ಅಶಕ್ತ ಕುಟುಂಬಕ್ಕೊಂದು ಬೆಂಗಳೂರಲ್ಲಿ ಚಿಕಿತ್ಸೆ ಕೊಡಿಸೋದು ನಿಜವಾಗ್ಲೂ ಇದು ರಾಜ್ಯಕ್ಕೆ ಮಾದರಿ. ಪುಸ್ತಕ ಮತ್ತು ಬ್ಯಾಗ್ ವಿತರಣೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ನಾವೆಲ್ಲ ಚಿಕ್ಕದಿರುವಾಗ ನಮಗೆ ಶಾಲೆಗೆ ಹೋಗಲಿಕ್ಕೆ ಕಷ್ಟ ಇತ್ತು. ಈಗ ಶಾಲೆಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಇವತ್ತು ದಾನಿಗಳ ಮೂಲಕ ಅದನ್ನು ಸಂಗ್ರಹ ಮಾಡಿ, ಅದಕ್ಕೆ ದೇಣಿಗೆ ಸಂಗ್ರಹ ಮಾಡಿ ಒಂದು ಕೊಡೆ ಇದು ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ರಾಜಕೇಸರಿ ಸೇವಾ ಟ್ರಸ್ಟಿಯ ದೀಪಕ್ ಜಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ.
ನೀ ಯುವ ಜನತೆ ಒಂಜಿ ಎಡ್ಡೆ ಕಾರ್ಯಡು ಇಂಚ ಸೇರಿಯರಂದಾಂಡ ನಮ್ಮ ವಾ ದಕ್ಷಿಣ ಕನ್ನಡ ಜಿಲ್ಲೆಡು ವಾ ರೀತಿದ ವೈಮನಸ್ಸುಲ ಒಪ್ಪನ್ ತುಲೆ ಇನಿ ಎಂಕಲ್ನ ವಿಪರ್ಯಾಸ. ಎಂಕಲ್ ಅಪ್ಪೆಮ್ಮಗ್ ಗೌರವ ಕೊರ್ಪುಜ, ಅಪ್ಪೆಮ್ಮನ ಪ್ರೀತಿ ಮಲ್ಪುಜ, ಎಂಕಲ್ನ ಗುರಿ ಹಿರಿಯರ್ನ ಪ್ರೀತಿ ಮಲ್ಪುಜ, ಎಂಕ್ಲೆ ದೇವೆರ್ನ ಭಕ್ತಿಚ್ ಅವು ಮುಖ್ಯವಾದ ಬೋರ್ಡ್. ಇನಿತೆ ರಾಜಕೇಸರಿ ಟ್ರಸ್ಟ್ ಇನಿ ಜೋಕ್ಲೆನ್ ಲೆತ್ತದು ಅಕ್ಲೆನೊಂಜಿ ಮಾನಾದಿಗೆ ಮಲ್ಪೊಡು, ಕಲ್ತಿನಕ್ಲೆಗೊಂಜಿ ಅಕ್ಲೆಗು ಕಲ್ಪೆರೆ ಉತ್ತೇಜನ ಕೊರೊಡು, ಶಿಕ್ಷಣ ವಿದ್ಯೆ ಪನ್ಪಿನ ಮಾತೆರೆಗ್ಲ ಬರೋಡು. ಇನಿ ಅಂಚಿನ ಒಂಜಿ ವ್ಯವಸ್ಥೆಗೆ ಕೈಪಾಡಿದಂಡು ರಾಜಕೇಸರಿ ಟ್ರಸ್ಟ್.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ,
ಬಂಧು ಭಾವ ಬೆಳೆಸುವ,
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.